ಹಲ್ಲೆ ಪ್ರಕರಣದಲ್ಲಿ ಪೊಲೀಸರು ನಿಯಮ ಬಾಹಿರವಾಗಿ ನನ್ನ ಸಹೋದರ ರಾಮಣ್ಣ ಹಾಗೂ ಅವರ ಪತ್ನಿ ಸಕ್ಕುಬಾಯಿ ಅವರನ್ನು ಬಂಧಿಸಲಾಗಿದೆ. ಅವರನ್ನು ಕಾನೂನಾತ್ಮಕವಾಗಿ ನಡೆಸಿಕೊಳ್ಳಬೇಕು ಎಂದು ಲಾಲಮ್ಮ ಮನವಿ ಮಾಡಿದರು. ನಗರದ ಪತ್ರಿಕಾ ಭವನದಲ್ಲಿ ಕರೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ನನ್ನ ಅಣ್ಣನಾದ ರಾಮಪ್ಪನ ಕುಟುಂಬದ ಮೇಲೆ ಬಾಲಪ್ಪ ಮತ್ತವರ ಕುಟುಂಬದವರು ಮಾರಣಾಂತಿಕ ಹಲ್ಲೆ ನಡೆಸಿದ್ದಾರೆ. ಅವರ ವಿರುದ್ಧ ದೂರು ದಾಖಲಾಗಿದ್ದರೂ ಆರೋಪಿಗಳನ್ನು ಬಂಧಿಸಿಲ್ಲ. ರಾಮಪ್ಪ ಮನೆಗೆ ಧಾವಿಸಿರುವ ಪೊಲೀಸರು ಮಹಿಳೆ ಎಂದು ಕೂಡ ನೋಡದೆ ಅವರನ್ನು ಎಳೆದುಕೊಂಡು ಹೋಗಿದ್ದಾರೆ. ಮಹಿಳೆಯರನ್ನು ಬಂಧಿಸುವಾಗ ಮಹಿಳಾ ಪೊಲೀಸ್ ಪೇದೆ ಇರಬೇಕೆಂಬ ನಿಯಮ ಇಲ್ಲಿ ಪಾಲನೆಯಾಗಿಲ್ಲ. ರಾಮಪ್ಪನ ಕುಟುಂಬದ ಮೇಲೆ ಹಲ್ಲೆಯಾಗುತ್ತಿರುವಾಗ ವಿಡಿಯೋ ಚಿತ್ರೀಕರಣ ಮಾಡಿಕೊಂಡಿರುವ ಮೊಬೈಲ್ಗಳನ್ನು ಹೊಡೆದು ಹಾಕಿದ್ದಾರೆ ಎಂದು ಆರೋಪಿಸಿದರು. ರಾಮಣ್ಣ ಅಮಾಯಕ ಇದ್ದು ಸಕ್ಕಿಬಾಯಿ ಅನಕ್ಷರಸ್ಥೆ ಇದ್ದಾರೆ. ಪೊಲೀಸರ ಮೇಲೆ ಹಲ್ಲೆ ಮಾಡಿದ್ದಾರೆ ಎಂದು ಆರೋಪಿಸಿ ಅವರನ್ನು ಜೈಲಿಗೆ ತಳ್ಳಿದ್ದಾರೆ. ಕಾನೂನಾತ್ಮಕವಾಗಿ ಪ್ರಕರಣವನ್ನು ಸಮಗ್ರವಾಗಿ ತನಿಖೆ ನಡೆಸಿ ರಾಮಪ್ಪ ಮತ್ತವರ ಕುಟುಂಬಕ್ಕೆ ನ್ಯಾಯ ಕೊಡಬೇಕು ಎಂದು ಮನವಿ ಮಾಡಿಕೊಂಡರು.
ಖಾಲಿ ಅಲ್ವಾ?
ನನ್ನ ಹೆಸರು ಲಾಲಮ್ಮ ಅಂತ ಹೇಳಿ ಮಕ್ಕಳು ತಾಂಡ. ನಮ್ಮ ಅಣ್ಣನ್ಗೆ ತುಂಬಾ ಅನ್ಯಾಯ ಆಗಿದೆ, ಅದ್ರ ಸಂಬಂಧ ನ್ಯಾಯ ಕೇಳೋದಕ್ಕೆ ಬಂದಿದ್ದೇವೆ.
ನಿಮ್ಮ ಅಣ್ಣ ಎಲ್ಲಿದ್ದಾರೆ?
ಜೈಲಲ್ಲಿ ಹಾಕಿದ್ದಾರೆ, ಲಿಂಗಸೂರು ಜೈಲಲ್ಲಿ ಅಣ್ಣ ಇದ್ದಾನೆ. ರಾಯಚೂರು ಜೈಲಲ್ಲಿ ಅಣ್ಣನ ಹೆಂಡತಿ ಇದ್ದಾಳೆ, ಮಕ್ಕಳು.
ಅಳ್ಬೇಡಮ್ಮ, ಅಳ್ಬೇಡ, ವಿಷಯ ಹೇಳಮ್ಮ.
ಅಲ್ಲಿ ನಮ್ದು ಹಳೆ ಕೇಸ್ ಅಪೋಸಿಟ್ ಪಾರ್ಟಿ ಅಂದ್ರೆ ನಮ್ಮ ಮನೆ ಎದುರಿರೋರು ನಮ್ಮ ಅಣ್ಣನ ಮಕ್ಕಳಿಗೆ ತುಂಬಾ ಹೊಡೆದಿದ್ರು, ಅವನೇನೋ ಡಿಂಕೆ ಬಾರಿಸ್ತಾನ ಅಂತ ಹೇಳ್ಬಿಟ್ಟು. ಅದ್ರ ಸಂಬಂಧವಾಗಿ ಅದು ವಾಯ್ದೆಯಾಗಿ ಜಗಳ ಆಗಿ ಫುಲ್ ಮನೆಗೆ ಒಕ್ಕೊಂಡು ಹೊಡೆದು ಮನೆ ಬಾಗಿಲು ಮುರಿದು ಎಲ್ಲ ಹೊಡೆದಿದ್ರು ಫಸ್ಟ್ ಸ್ಟಾರ್ಟಿಂಗ್ ಅಲ್ಲಿ. ನಾನು ಹೋಗಿ ನಮ್ಮ ಅಣ್ಣ ಹೊಡೆದಿದ್ದಾರೆ, ಅನ್ಯಾಯ ಆಗಿದೆ ಅಂತ ನಾನು ಪೊಲೀಸ್ ಸ್ಟೇಷನ್ಗೆ ಹೋಗಿದ್ದೆ ನ್ಯಾಯ ಕೇಳೋದಕ್ಕೆ, ಅವ್ರಿಗೆ ಅರೆಸ್ಟ್ ಮಾಡಿ ಅಂತ. ಅವ್ರು FIR ಕೊಡೋದಕ್ಕೆ 2 ದಿನ ವೇಟ್ ಮಾಡಿದ್ರು SI sir ಅವರು. 2 ದಿನ ಆದ ನಂತರ ನಮ್ಗೆ FIR ಕೊಟ್ರು. ಕೊಟ್ಟ ನಂತರ ನಾವು ಅವ್ರಿಗೆ ಹಿಡ್ದಾಕಿ ನಮ್ಮ ಅಣ್ಣವ್ರ ಲಿಂಗಸೂರ್ಲಿಂದ ರಾಯಚೂರು ವಿಮ್ಸ್ ಆಸ್ಪತ್ರೆಯಲ್ಲಿ ಟ್ರೀಟ್ಮೆಂಟ್ ತಗೊಂತ ಇದಾರೆ ಅಂತ ಹೇಳ್ಬಿಟ್ಟು ನಾವು ಪ್ರಯತ್ನ ಪಟ್ಟಿದ್ದೀವಿ, ಹೇಳ್ಕೊಂಡಿದೀವಿ. ಆಮೇಲೆ ರಾಯಚೂರು DSC sir ಎಲ್ಲರಿಗೂ ನಾವು ಮೀಟ್ ಆಗಿದ್ದೀವಿ, ಭೇಟಿ ಆಗಿದ್ದೀವಿ. ಈ ತರ ಹೊಡೆದು ಅವರು ಬೀಗ ಹಾಕೊಂಡು ಓಡೋಗ್ಬಿಟ್ಟಿದ್ದಾರೆ, ಸರಿ ಕೊಲೆ ಮಾಡಿ ಹತ್ಯೆ ಮಾಡಿ ಕಸಿ ಅವರು ನಮ್ಮನ್ನ, ನಮ್ಮ ಅಣ್ಣನ ಹೆಂಡತಿನ ಫುಲ್ ಸೀರಿಯಸ್ ಆಗಿದ್ದಾರೆ, ಇಬ್ಬರು ಗಂಡ ಹೆಂಡತಿನ ಹೊಡೆದು ಓಡೋಗ್ತಿದ್ದಾರೆ, ಅವ್ರು ಹಿಡ್ದಾಕಿ ಅಂತ ನಾವು ಕೇಳ್ಕೊಂಡಿದೀವಿ. ಆದ್ರೂ PSI sir ಅವರು, ನಮ್ಮ ಮುದುಗಲ್ ಪೊಲೀಸ್ ಸ್ಟೇಷನ್ PSI sir ಅವರು ಹಿಡ್ದು ಹಾಕಿಲ್ಲ ಅವರಿಗೆ, ಹಿಡ್ದು ಹಾಕಿಲ್ಲ. ನಮ್ಮ ಅಣ್ಣ ಹುಷಾರಾಗಿ ಬರ್ಲಿ, ಆಮೇಲೆ ಅವ್ರು ವಿಚಾರಣೆ ಮಾಡೋಣ ಅಂತ ಹೇಳ್ಬಿಟ್ಟು ಕೈ ಬಿಟ್ಟಿದ್ರು. ಆಮೇಲೆ ನಮ್ಮ ಅಣ್ಣ ಬಂದ ನಂತರ ನೀವು ಬೇಲ್ ಮಾಡಿಸ್ಕೊಂಡ್ರಿ ಅಂತ ಹೇಳಿ ಅವ್ರಿಗೆ ಹಿಡ್ದು ಹಾಕ್ಲಿಲ್ಲ. ನಮ್ಮ ಮೇಲೆ ನಾವು ರಿಟರ್ನ್ ಕೇಸ್ ಮಾಡಿದ್ರು. ನಮ್ಮ ಮೇಲೆ ಕೇಸ್ ಮಾಡಿದ ನಂತರ ನಾವು ಬೇಲ್ ತಗೊಳಕ್ಕೆ ಟ್ರೈ ಮಾಡಿದ್ವಿ. ಆಮೇಲೆ ನಮ್ದು ಬೇಲ್ ಆದ ನಂತರ ಅವ್ರು ನಾವು ತಂದು ಹಾಕ್ಲಿಲ್ಲ, ನಮಗೂ ಹಿಡ್ದು ಹಾಕ್ಲಿಲ್ಲ ಮುದುಗಲ್ PSI sir ಅವರು. ಆದ್ಮೇಲೆ ನಾವೇನ್ ಮಾಡಿದ್ವಿ, ಡೈರೆಕ್ಟ್ ಕೋರ್ಟ್ನಿಂದ ವಾದ ಮಾಡ್ಕೊಳ್ಳಿ ಅಂತ ಹೇಳಿದ್ರು. ಹೇಳಿದ ನಂತರ ನಾವು ಡೈರೆಕ್ಟ್ ಕೋರ್ಟ್ನಿಂದ ವಾದ ಮಾಡ್ಕೊಂಡ್ರೆ ಆಯ್ತು ಅಂತ ಹೇಳ್ಬಿಟ್ಟು ನಾವ್ ಅಲ್ಲಿಂದಲೇ ಸೈಲೆಂಟ್ ಆಗ್ಬಿಟ್ಟಿದೀವಿ. ಆಮೇಲೆ ಮೊನ್ನೆ ಬಂದ್ ಕಳ್ಸಿ PSI sir ಅವರು ಮತ್ತೆ ಅವರು ನಮ್ಮ ಅಪೋಸಿಟ್ ಪಾರ್ಟಿ ಮಗ ಆರೋಪಿ ಇದ್ದವನು ಮತ್ತೆ ನಮ್ಮ ಮುದುಗಲ್ ಪೊಲೀಸ್ ಅವರು ವೆಂಕಟೇಶ್ ಪೊಲೀಸ್ ಅವರು ಬಂದ್ ಕಳ್ಸಿ ಮತ್ತೆ ಆರೋಪಿ ಇದ್ದವನು ಜೊತೆ ಬಂದ್ ಕಳ್ಸಿ ನಮ್ಮ ಅಣ್ಣನ್ಗೆ ಎಳ್ಕೊಂಡು ಹೋಗೋ ಪ್ರಯತ್ನ ಮಾಡಿದ್ದಾರೆ. ಆಮೇಲೆ ನಮ್ಮಣ್ಣ ಏನಂದಿದ್ದಾನೆ, ಆರೋಪಿ ನಿಮ್ ಜೊತೆ ಇದ್ದಾನೆ, ನಿರಪರಾಧಿ, ನಾನು ಬರ್ತೀನಿ ಅಂತ ಹೇಳಿ ಮಾತಾಡಿದ್ದಾರೆ. ಮಾತಾಡಿದ ನಂತರ ಅವ್ರೇನೆಲ್ಲ ಎದೆ ಮೇಲೆ ಅಂಗಿ ಹಿಡ್ಕೊಂಡು ಎಳ್ದಾಡೋ ಮಾಡಿದ್ದಾರೆ. ಆದ ನಂತರ ಇದು ನಮ್ಮಣ್ಣವರು ವಿಡಿಯೋ, ನಮ್ಮ ಅಣ್ಣನ ಹೆಂಡತಿ ವಿಡಿಯೋ ಮಾಡೋದಕ್ಕೆ ಟೈಮ್ ಮಾಡಿದ್ದಾರೆ. ಸಾಕ್ಷಿ ಇದಕ್ಕೆ ಇದು ನಮ್ ತಪ್ಪಲ್ಲ ಅಂತ ತೋರ್ಸ್ಕೊಳಕ್ಕೆ ಇದು ವಿಡಿಯೋ ಮಾಡಿದ್ದಾರೆ. ಇದನ್ನ ಕಸ್ಕೊಂಡು ಈ ತರ ಹೊಡೆದಾಕಿದ ನಂತರ ಆ ಹುಡುಗನ, ಆರೋಪಿ ಇದ್ದ ಹುಡುಗನ್ನ ನಮ್ಮಣ್ಣ ಕಟ್ಟಾಕೋ ಪ್ರಯತ್ನ ಮಾಡ್ತಾನೆ. ನಮ್ಮನ್ನ ಮನೆತನ ಬಂದು ಮತ್ತೆ ನೀನ್ ಅಪರಾಧ ಇತ್ತು, ನಾನು ನಿರಪರಾಧಿನ ಬಡಿಯಕ್ ಬಂದಿದ್ಯಾ ಅಂತ ಹೇಳ್ಬಿಟ್ಟು ಅವ್ನು ಕಟ್ಟಾಕೋದು ವ್ಯವಸ್ಥೆ ಮಾಡಿದ ನಂತರ ಅವನು ನಮ್ಮ ಊರಿನ ಪೊಲೀಸ್ ವೆಂಕಟೇಶ್ ಸರ್ ಪೊಲೀಸ್ ಅವರು ಬಂದು ವಿಡಿಯೋ ಮಾಡುತ್ತಾರೆ ಹಿಂದ್ಲಿಂದ. ವಿಡಿಯೋ ಮಾಡ್ಕೊಂಡು ಆಮೇಲೆ ಏನ್ ಮಾಡ್ತಾರೆ, ಪೇಸಾಯಿ ಸರ್ನ, ನಮ್ಮ ಹುಡುಗರು ಪೇಸಾಯಿ ಸರ್ನ ಫೋನ್ ಮಾಡಿ ಕರ್ಸ್ಕೊಂಡು 5 ಜನ ಬಂದು ನಮ್ಮ ಅಣ್ಣನ ಮೇಲೆ, ಅಣ್ಣನ ಹೆಂಡತಿ ಮೇಲೆ ಲಾಠಿ ಏಟು
ಬಂದು ಫಸ್ಟ್ ಏನು ಕೇಳಿಲ್ಲ, ಹೇಗೆ ಹೊಡಿಯೋದಕ್ಕೆ ಶುರು ಮಾಡಿದ್ರು ಗಂಡ ಹೆಂಡತಿ ಇಬ್ರಿಗೂ.
ಏನು ಈ ತರ ಯಾಕೆ
ಅವರು ಬಂದಾಗ ಲೇಡಿ ಕಾನ್ಸ್ಟೇಬಲ್ ಯಾರು ಇರ್ಲಿಲ್ಲ. ಜೆಂಟ್ಸ್ PSI SIನೇ ಹೋಗ್ಬಿಟ್ಟು ಅವ್ರಿಗೆ ಲಾಠಿಯಿಂದ ಹೇಗ್ ಬೇಕು ಹಾಗೆ ಹೊಡೆದಿದ್ದಾರೆ.
SI.
ಹೆಣ್ಮಕ್ಳನ್ನ ಕಾಲ್ ಕೈಯಲ್ಲೆಲ್ಲ ಬೀಳಿಸ್ಬಿಟ್ಟು ಹೊಡೆದಿದ್ದಾರೆ ಅವರು.
ನಮ್ಮ ಅಣ್ಣನ ಮಗ ಇದ್ದಾನೆ, 8 ವರ್ಷ, 8 ವರ್ಷ ಏನು ಇದ್ದಾನೆ ಮಗು. ಆ ಮಗು ವಿಡಿಯೋ ಮಾಡ್ತಿದ್ರೆ ಫೋನ್ ಎಲ್ಲ ಕಸ್ಕೊಂಡಿದ್ದಾರೆ. ಫೋನ್ ಎಲ್ಲ 4 ಫೋನ್ ಕಸ್ಕೊಂಡು ಹೋಗಿ ಅವ್ರ ಕಡೆನೆ ಮಾಡ್ಕೊಂಡಿದ್ದಾರೆ PSI sir ಅವರು. ರಿಟರ್ನ್ ನಮಗ್ ಫೋನ್ ಕೊಟ್ಟಿದ್ದಿಲ್ಲ. ಇದು ನಮ್ಮ ಅಣ್ಣನ ಫೋನ್ ಪ್ರೂಫ್, ನಮ್ PSI sir ಬಂದ್ ಬಡಿತಾರೋದು ಪ್ರೂಫ್, ಮತ್ತೆ ಅವ್ರು ಬಂದ್ ಗಲಾಟೆ ಮಾಡೋ ಪ್ರೂಫ್. ಫೋನ್ ನ ನೀವ್ ತಗೊಂಡ್ ಏನ್ ಇದ್ರದಾಗ ಪ್ರೂಫ್ ಸಿಕ್ಕರೆ ತಾನೇ ನಮ್ಮನ್ನ ನೀವು ಒಳಗ್ ಹಾಕ್ಸೋದಕ್ಕೆ ಆಗತ್ತೆ ಅಂತ ಹೇಳ್ಬಿಟ್ಟು ಇದು ಫೋನ್ ಈ ತರ ಹೊಡೆದಾಕಿ 4 ಫೋನ್ ತಾವ್ ತಗೊಂಡ್ ಹೋಗ್ಬಿಡ್ತಾರೆ. ಆ ನಂತರ ಏನಿಲ್ಲ, ಲಾಠಿ ಏಟಿಂದ ತುಂಬಾ ಗಾಯಗೊಂಡಿದ್ದಾರೆ ನಮ್ಮ ಅಣ್ಣ, ಅಣ್ಣನೇ ಹೇಳ್ತೀವಿ. ಅವ್ರು ನಮ್ಮನ್ನ ಸಾಯಿಸ್ಬಿಡಿ, ನಾವ್ ಮೊದ್ಲ ನಮ್ಮನ್ ಬಡ್ದು ಈ ತರ ಇದ್ ಮಾಡಿದಾಗ ನೀವು ಬಂದು ನಮ್ಮನ್ನ ಕೇಳಲಿಲ್ಲ, ನ್ಯಾಯ ಕೊಡ್ಲಿಲ್ಲ. ಈಗ ನೀವು ಅವ್ರ ಸಪೋರ್ಟ್ ಆಗಿ ಬಂದು ನಮ್ಮನ್ನ ಈ ತರ ಹೊಡಿತಿದ್ರಂದ್ರೆ ನಮ್ಮನ್ನ.
ರಕ್ತ ಗಾಯ ಮಾಡಿ.
ಈ ಸಂದರ್ಭದಲ್ಲಿ ಶಿಲ್ಪಾ ಇದ್ದರು.